ಬರ್ರಿ, ಏನಪ್ಪಾ ಅಂತಂದ್ರ ಈ ಟಿವಿ ಒಳಗ ನಾನೇ ರಾಜ್ಕುಮಾರ ಅಂತ ಒಂದು ಸ್ಪರ್ಧೆ ಬಂತ್ರಿ. ನಾನೇ ರಾಜ್ಕುಮಾರ ಸ್ಪರ್ಧೆ ಬಂತು. ಇಡೀ ಸ್ಪರ್ಧೆಯೊಳಗ 48 ಮಂದಿ ಆರಿಸಿ ಬಂದ್ರಿ ಸರ್. 48ರಾಗ 47 ಮಂದಿ ಬರೀ ಜೆಂಟ್ಸ್, ಗಂಡು ಮಕ್ಕಳು. ಒಬ್ಬಳೇ ಒಬ್ಬ ಹೆಣ್ಣು ಮಗಳು, ಕಪ್ಪನೆಯ ದಪ್ಪನೆಯ ಆನೆ ಆಕಾರದ ಒಬ್ಬ ಹೆಣ್ಣು ಮಗಳ ಆಯ್ಕೆ ಆದ್ಲು. ಅವಳು ಬೇರೆ ಯಾರೂ ಅಲ್ಲ, ನಿಮ್ಮ ಮುಂದೆ ನಿಂತಿರುವ ನಾನೇ ಇಂದುಮತಿ ಸಾಲಿಮಠ್ರಿ. ಆಯ್ಕೆ ಆದೆ. ಆರಾರು ಮಂದಿದ ಗ್ರೂಪ್ ಮಾಡಿದ್ರು. ಅವಾಗ ಆ ಕಾರ್ಯಕ್ರಮಕ್ಕ ಮುಖ್ಯ ಅತಿಥಿಯಾಗಿ ಅಭಿನಯ ಶಾರದೆ ಜಯಂತಿ ಬಂದಿದ್ರು, KSL ಸ್ವಾಮಿ ರವಿ ಬಂದಿದ್ರು. ಕೇಳ್ರಿ, ಏ ತಮ್ಯ, ಅಪ್ಪಣ್ಣ, ಅಪ್ಪಯ್ಯ ಸುಮ್ಕೊಡು ರಾಜು. ಹಿಂಗ 5 ಮಂದಿ ಗಂಡ್ಮಕ್ಕಳ್ರಿ, ದಾಡ್ಸಿ ಗಂಡ್ಮಕ್ಕಳು. ನಾವೊಬ್ಬಕಿ ದಪ್ಪ ನಡು ಮಂಟಿ ನಿಂತಿದ್ದೆ. ಜಯಂತಿ ಬಂದಿದ್ರು, ಗದ್ದಲ ಮಾಡ್ಬೇಡ್ರಿ. ಜಯಂತಿ ನನ್ನ ನೋಡಿ ಏನಂದ್ರು ಅಭಿನಯ ಶಾರದೆ ಜಯಂತಿ, ಅಯ್ಯೋ ನೋಡಿದ್ರ ರವಿಯಣ್ಣ, ನಾನೇ ರಾಜ್ಕುಮಾರ ಅಂದ್ರೆ ಬರೀ ಪುರುಷರೇ ಸ್ಪರ್ಧೆಗೆ ಬರ್ತಾರೆ ಅನ್ಕೊಂಡಿದ್ದೆ, ಒಬ್ಬ ಮಹಿಳೆ ಬೇರೆ ಬಂದಿದ್ದಾರಲ್ಲಪ್ಪ ಇಲ್ಲಿ. ಅಮ್ಮ ಏನಮ್ಮ ನಿನ್ನ ಹೆಸರು? ನಾನು ಇಂದುಮತಿ ಸಾಲಿಮಠ್ರಿ. ಯಾವ ಊರಿಂದ ಬಂದಿದ್ದೀಯಮ್ಮ? ನಾನು ವಿಜಾಪುರದಿಂದ ಬಂದಿದ್ದೀನಿ ಮೇಡಮ್ ಅಂದೆ. ಅಪ್ಪ, ಇಷ್ಟೆಲ್ಲಾ ಪುರುಷರ ಮಧ್ಯೆ ನಾನು ರಾಜಣ್ಣನ್ ತರ ಹಾಡ್ತೀನಿ ಅಂತ ಬಂದಿದೀಯಲ್ಲಮ್ಮ, ಮೆಚ್ಚಬೇಕು ನಿನ್ನ ಧೈರ್ಯನ ಅಂತ ಜಯಂತಿಯವರು ಶುಭ ಹಾರೈಸಿದ್ರು. ಒಬ್ಬ ಹೆಣ್ಮಗಳಾಗಿ ಗಂಡ್ಮಕ್ಳ ದನಿಯಲ್ಲಿ ಹಾಡೋದು ಸರಳ ಅಲ್ರಿ. ಬಹಳಷ್ಟು ಗಂಡ್ಮಕ್ಳು ಹೆಣ್ಮಕ್ಳ ದನಿಯಲ್ಲಿ ಹಾಡ್ತಾರ. ಈಗ ಏನ್ ಪ್ರತಿಭಾವಂತರು ಹೆಚ್ಚಾಗ್ಯಾರೋ ಯಪ್ಪ, ದೊಡ್ಡ ಚಪ್ಪಾಳೆ ತಟ್ರಿ. ಈ ಸರಿಗಮಪ, ಡ್ರಾಮಾ ಜೂನಿಯರ್ಸ್, ಗಿಚ್ಚಿ ಗಿಲಿಗಿಲಿ, ಜೋಡಿ ನಂಬರ್ 1, ಮಹಾನಟಿ, ಇಷ್ಟೆಲ್ಲ ಈ ಮಕ್ಕಳಿಗೆ ಚಪ್ಪಾಳೆ ತಟ್ರಿ. ಮಕ್ಕಳು ಬಾಳ ಡೇಂಜರ್, ಬಾಳ ಪ್ರತಿಭಾವಂತರ್ರಿ. ಏನ್ ಹಾಡ ಹಾಡ್ತಾವ, ಏನ್ ಭಾಷಣ ಮಾಡ್ತಾರ, ಏನ್ ನಾಟಕ ಮಾಡ್ತಾರ. ಹಂಗ ಟಿವಿಯ ಮೂಲಕ ಕರ್ನಾಟಕದ ಎಲ್ಲಾ ಜನ ಬೆಳಕಿಗೆ ಬಂದ್ರು. ಅದರಲ್ಲಿ ನಾನು ಒಬ್ಬಳು ಇಂದುಮತಿ ಸಾಲಿಮಠ ಅನ್ನೋ ಮಾತನ್ನ ಹೇಳ್ತಾ ಬರ್ರಿ ಒಂದ್ ಹಾಡ ಹಾಡ್ತೀನಿ. ನಾವೆಲ್ಲ ರಾಜ್ಕುಮಾರ್ ಸಿನಿಮಾ ನೋಡಿ ಬೆಳೆದವ್ರು. ನಮ್ಮೆಲ್ಲರ ಮೆಚ್ಚಿನ ವರನಟ ಗಾನ ಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಧ್ವನಿಯಲ್ಲಿ ಒಂದು ಹಾಡ. ಒಬ್ಬ ಹೆಣ್ಮಗಳಾಗಿ ಗಂಡ ಧ್ವನಿಯಲ್ಲಿ ಹಾಡೋದು ಸರಳ ಅಲ್ಲ, ಒಂದು ಪ್ರಯತ್ನ. ಸೈಲೆಂಟ್, ಮಾತಾಡ್ಬೇಡಪ್ಪ. ಬಿಸಿಲಾಗಲಿ ಮಳೆಯಾಗಲಿ ನೆರಳಾಗಿ ನಾನು ಬರುವೆನು ಜೊತೆಗೆ.
ಸವಿ ಮಾತಲಿ ಸುಖ ನೀಡುವೆ, ಎಂದೆಂದಿಗೂ ಹೀಗೆ ನೀನೇ ತಕ್ಕೆ ಪಾಡುವೆ ಸೊರಗಿ, ನಾನಿಲ್ಲ ಆಸರೆಯಾಗಿ ಹಾಗಿರು. ಹಾಲು ಜೇನು ಒಂದಾದ ಹಾಗೆ ನನ್ನ ನಿನ್ನ ಜೀವನ ಅನ್ನುವಂಥ ಹಾಡು ಅವತ್ತು ಹಾಡಿದ್ದೆ ರೀ. ಅದಕ್ಕೆ ಸ್ವಲ್ಪ ಕಲ್ಪನಾ ಆರ್ತಿ ಹಂಗ್ ಮಾತಾಡೋದು, ರಾಜ್ಕುಮಾರ್ ನಂಗೆ ಹಾಡೋದು. ನಮ್ಮಪ್ಪ ಒಳ್ಳೆ ನಾಟಕಕಾರರಿದ್ರಿ, ನಾಟಕ ಕಲಿಸಿದ್ರು. ನಾವು ಸಿಂಧಿಯಾಗಿದ್ದಾಗ ಒಂದ್ರಾಗ ಕುರುಡಿ ಆಗಿದ್ದೆ, ಒಂದ್ರಾಗ ಕುಂಟೆ ಆಗಿದ್ದೆ. ಈ ಎರಡು ಅರ್ಧ ಅರ್ಧ ಆಗಿದೆ ಈಗ. ಅದಕ್ಕೆ ನಾ ಎಲ್ಲಾ ಕಡೆ ಹೇಳ್ತಿರ್ತೀನಿ, ತಂದೆಯಿಂದಲೇ ಬಂದದ್ದು ಈ ಕಲೆ ಮತ್ತು ಕಲರ್ ಅನ್ನುವಂಥ ಮಾತನ್ನ ಹೇಳ್ತಾ ಬರ್ರಿ. ಬಹಳ 9:30 ಆಗೈತಿ, ಒಂದ್ 20 ನಿಮಿಷ ಮಾತಾಡ್ತೀನಿ. ನಾವೆಲ್ಲ ಹಳಿ ಮಂಜಿರಪ್ಪ, ಹಳಿ ಸಿನಿಮಾ ನೋಡ್ತಿದ್ವಿ. ಮೇಲಾಗಿ ನಾ ಹೆಚ್ಚು ಕಾರ್ಯಕ್ರಮ ಮಾಡೋದು ನಮ್ಮ ಹಿರಿಯರಿಗೆ, ನಮ್ಮ ಯುವಕರಿಗೆ ಧೈರ್ಯದಿಂದ ಹೇಳ್ತೀನಿ, ನಾವು ಹೆಚ್ಚು ದೊಡ್ಡ ದೊಡ್ಡ ಊರಾಗ ಕಾರ್ಯಕ್ರಮ ಮಾಡೋದಕ್ಕಿಂತ ಹಳ್ಳಿಗಿನ ಕಾರ್ಯಕ್ರಮನೇ ಬಹಳ ಯಶಸ್ವಿ ಆತವ. ಹಳ್ಳಿ ಜನ ಎಷ್ಟು ಚಂದ ಕುಂತೀರಿ, ಎಷ್ಟು ಚಂದ ಕೇಳಾಕತ್ತೀರಿ. ಅದಕ್ಕ ರೈತರು, ನಮ್ಮ ಗರತಿಯರು, ಹೆಣ್ಣು ಮಕ್ಕಳು ಹೊಲದಾಗ ದುಡಿಲಿಕ್ಕಂದ್ರ ಏನ್ ತಿಂತಿದ್ದೇವ್ರಿ? ಅದಕ್ಕೊಂದು ಚಪ್ಪಾಳೆ ತಟ್ರಿ. ಉಳುವೋನೆ ಯಾವತ್ತು ಲೋಕಾದ ಗೆಳೆಯ, ಹಳ್ಳಿಗೂ ಡಿಳ್ಳಿಗೂ ಕೊಡ್ತಾನೆ ಬೆಳೆಯ. ಭೂತಾಯಿ ಬಂಟ ಈ ನೇಗಿಲ ನಂಟ, ಇವನಿಂದಲೇ ಅಳಿಯೋದು ಹಸಿವಿನ ಸಂಕಟ. ಈ ಬಂಟ ದುಡಿದಾಗ ಭೂದೇವಿ ನಗ್ತಾಳೆ, ಆವಾಗ್ಲೇ ನೆಲವೆಲ್ಲ ಹಸಿರಾಯ್ತದೋ. ಮಹಡಿಯಲ್ಲಿದ್ದರೇನು ಗುಡಿಸಲಲ್ಲಿದ್ದರೇನು, ಹಸಿವಿಗೆ ಅನ್ನ ತಿನ್ನದೆ ಚಿನ್ನವನು ತಿನ್ನಲು ಸಾಧ್ಯವೇನು? ಹಳ್ಳಿಯಾದರೇನು ಶಿವ, ಡಿಳ್ಳಿಯಾದರೇನು ಶಿವ, ಜನರೆಲ್ಲ ಒಂದೇ ಶಿವ, ಜಗವೆಲ್ಲ ನಿನ್ನಂತೆ ಶಿವ, ನಿನ್ನಂತೆ ಶಿವ. ಬರ್ರಿ, ಈಗ ನಾವ್ ಹೆಂಗಿದ್ದೇವ್ ನೋಡ್ರ, ನಮ್ಮ ಹೆಣ್ಮಕ್ಳು ಎಷ್ಟ್ ಚಂದ ಚಂದ ಸೀರೆ ಉಟ್ಕೊಂಡಾರ, ನಾವು ಸೀರೆ ಉಟ್ಕೊಂಡಿವಿ. ಹುಡುಗಿಯರ ಮೈ ತುಂಬಾ ಬಟ್ಟಿ ಹಾಕೋತಾರ. ನಮ್ಮ ಇಲ್ಲಿ ಜೇವೂರ್ದಾಗಲ್ಲ, ಅಕ್ಕಲ್ಕೋಟದಾಗಲ್ಲ, ಬಾಂಬೆ, ಬೆಂಗಳೂರ, ಕಲ್ಕತ್ತಾದಾಗ ಹುಡುಗಿಯರ್ ಸೀರಿಲ್ಲ, ಮೈ ತುಂಬಾ ಬಟ್ಟಿಲ್ಲ, ಬಾಯ್ಕಟ್ ಮಾಡ್ಕೊಂಡು ಕೈಯಾಗ ಬಳಿ ಹಾಕೊಳಂಗಿಲ್ರಿ, ಕಿವ್ಯಾನ್ ಹಾಕೊಳ್ಳೋದಿಲ್ಲ, ಟ್ಯಾವ್ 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 ಅಂತ ಹುಡುಗಿಯರ್ ಹೋಗ್ತಾವ. ಆ ಹುಡುಗಿಯರು ಒಗದಿದ್ದು ಬಳಿ ತೊಗೊಂಡು ಹುಡುಗರು ಹಾಕೊಳಕತ್ತಾವ್ರಿ.
ಅವು ಒಗದಿದ್ ಕಿವ್ಯಾನ್ ತೋಡ್ ಹುಡುಗರು ಕಿವ್ಯಾನ್ ಹಾಕೊಳಕತ್ತಾವ, ಒಂದೇ ಹಾಕೋತಾವ ನೋಡ್ರಿ. ಏನ್ ಹುಚ್ಚುಚ್ಚು ಮಾಡಾಕತ್ತವ್ರು ಯಪ್ಪ. ಅದಕ್ಕ ಆ ಹುಡುಗಿಯರನ್ನ ಕಂಡು ಭಲೇ ಹುಚ್ಚ ಸಿನಿಮಾದೊಳಗ ರಾಜ್ಕುಮಾರ್ ಅಭಿನಯ ಮಾಡ್ತಾರ, PB Srinivas ಹಾಡ್ತಾರ, ಕೇಳ್ರಿ. ಲಂಗ ಬಿಟ್ಟು ಲುಂಗಿ ಉಟ್ಟೆ, ಲುಂಗಿ ಮೇಲೆ ಅಂಗಿ ತೊಟ್ಟೆ, ಅಂಗಿ ಹಿಂದೆ ಕಿಂಡಿ ಬಿಟ್ಟೆ, ಡುಮ್ ಡುಮ್ ಡುಮ್. ಸೀರೆ ಹೋಗಿ ಪ್ಯಾಂಟ್ ಬಂತು, ಪ್ಯಾಂಟ್ ಹೋಗಿ ಮಿಡ್ಡಿ ಬಂತು, ಢಮ್ ಢಮ್ ಢಮ್. ತಿದ್ದಕ್ಕೆ ಹೋದರೆ ತಪ್ಪೆಲ್ಲ, ಯುದ್ಧಕ್ಕೆ ಬರ್ತಾರೆ ಇವರೆಲ್ಲ. ಹಾಡ ಬರ್ತದ. ನಾವು ಹಳಿ ಮಂದಿ ಹಳಿ ಸಿನಿಮಾ ನೋಡ್ತಿದ್ದೆವು. ಎಷ್ಟು ಚಂದ ಹಾಡ, ಎಷ್ಟು ಚಂದ ಕತಿ, ಏನು ಸುಡುಗಾಡ ಹಾಡ ಬಂದವರು ಯಪ್ಪ. ನೋಡಿಲ್ರಿ, ರಾತ್ರಿ 12 ಆಗ್ಯದ. ಆ BA ಕಲಿಯುವ ಮಗ ಬಸ್ಸು ಮಕ್ಕೋಬೇಕಿಲ್ರಿ. ರಾತ್ರಿ 12ಕ್ಕೆ ಎದ್ದು ನಿದಿರ ಬರದಿರ ಅವ್ರವ್ ಜೇವದಾಕಿ ಸುಮ್ಮ ಮಕ್ಕೋರ್ಲೆ ಬಾಡ್ಯ, ಇದಕ್ಕೆ ಹೋಗ್ತೇನ ಕಾಲೇಜ್ ಅನ್ಲತ್ತ. ಸುಡುಗಾಡ ಸುಡುಗಾಡ ಹಾಡು ಬಂದವ್ರಿ. ಏನ್ ಹಾಡು, ಏನ್ ಸುದ್ದಿ. ಇನ್ನೊಂದ್ ಹಾಡು ಬತ್ ನೋಡ್ರಿ, ಅದು ಇನ್ನೊಂದ್ ಹಾಡ ಏನ್ರಿ, ಬ್ರೇಕಿಂಗ್ ನ್ಯೂಸ್ ಅಂತ ಸಿನಿಮಾ ಹೆಸರ. ಹುಡುಗ ಹುಡುಗಿಗೆ ಹಾಡ್ತಾನ, ಹುಡುಗಿ ಬಾರೆ ಓಡಿ ಹೋಗೋಣ, ಓಡಿ ಹೋಗಿ ಪ್ರೀತಿ ಮಾಡೋಣ, ಆಮೇಲೆ ಟೈಮ್ ಸಿಕ್ಕರೆ ಒಳ್ಳೆ ಮೂಡು ಬಂದರೆ ಒಂದು ಸಲ ಮದುವೆ ಆಗೋಣ. ಹೊಣಿ ಹೊಣಿ ಬಡ್ಕೋಬೇಕ್ರಿ. ಇವ ಮೂಡ್ ಬಂದಾಗ ಲಗ್ನ ಆಗವತ್ರಿ ಬಾಡ್ಯ. ಅವನ್ ಮೂಡ್ ಹೋದ್ರ ಜೋಡ್ ಹೋಗಿದ್ ಹುಡುಗಿ ಏನ್ ಎದಿ ಹೊಡ್ಕೊಂಡು ಸಾಯ್ಬೇಕಾ? ದಯಮಾಡಿ ಹಂಗ ಮಾಡ್ಬ್ಯಾಡ್ರು ಯಪ್ಪ. ನಾನ್ 6 ತಿಂಗಳ ಹಿಂದ ನಮ್ಮ ತಮ್ಮನ ಮಗ ತಂಗಿ ಮಗ ಬಂದು ರೀ, ಬಂದು ಎಡಕ್ ಪೂರಾ ತಲಿ ಬೋಳಸ್ಕೊಂಡವ, ಬಲ ಕುತ್ಕೋಗೆ ಕೂತ ಬಿಟ್ಟವ. ಏ ಯಾಕ್ರಲ್ಲೇ ಹಿಂಗ್ಯಾಕ್ರಲ್ಲೇ ಅಂದೆ. ಹೆಪ್ಪುಲಿ ಹೆಪ್ಪುಲಿ ಅಂದ. ಏನ್ ಹೆಪ್ಪುಲಿ ಅದೇ ಮುಂಗ್ಲಿ ಕಣ್ಣಂಗ ಕಾಣ್ತೈತಿ. ಆಮೇಲೆ ಎಡಕ್ ತಲಿ ಬೋಳಸ್ಕೊತಾರ, ಬಲಕ್ ತಲಿ ಬೋಳಸ್ಕೊತಾರ, ಮ್ಯಾಲ ಒಂದು ಪುಟ್ಟಿ ಹಾಕೊಂಡಂಗ ಬಂದ್ ಕೂತ್ರು. ಏ ಏನ್ ಅಸಹ್ಯ ಕಟಿಂಗ್ ಮಾಡ್ಕೊಂಡ್ರಿ ಲೇ ಅಂದೆನ. ಏ ಇಂದು ಅತ್ಯ, ನೀವು ಓಲ್ಡ್ ವುಮನ್ ಅದಿ, ನಿನಗೆ 60 ಮ್ಯಾಲ ವಯಸ್ಸಾಗ್ಯಾವ, ಇದೆಲ್ಲಾ ಫ್ಯಾಷನ್ ಬಂದದ ಅಂದ. ಅದಕ್ಕೆ ದಯಮಾಡಿ ಫ್ಯಾಷನ್ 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 ಅನ್ಕೋತ ಹುಚ್ಚುಚ್ಚು ಮಾಡ್ಬ್ಯಾಡ್ರಿ. ಇವು ಹುಡುಗರು ಬಾಳ ವಿಚಿತ್ರ. ಇವು ಹಳ್ಳ್ಯಾಗ ನೋಡ್ರಿ ನೀವು, ಟ್ಯಾಕ್ಟರ್ದಾಗ ಟಮ್ ಟಮ್ದಾಗ ಒಂದ್ ಹಾಡ ಹಾಕ್ತಾರ. ಯಾವ್ದೋ ಒಂದ್ ಹುಡುಗಿ ಪ್ರೀತಿ ಮಾಡಿರ್ತಾನವ, ಆ ಹುಡುಗಿ ಮದ್ವಿ ಮಾಡ್ಕೊಂಡು ಹೋಗಿರ್ತಾಳ್ರಿ. ಈ ಹುಚ್ಚ ಹುಡುಗರು ಪ್ರೀತಿಯ ಪಾರಿವಾಳ ಪಾರಿವಾಳ ಹಾರಿ ಹೋಯ್ತು ಗೆಳೆಯ, ಹಾರಿ ಹೋಯ್ತು ಗೆಳೆಯ, ಮನಸ್ಸಿಗೆ ತಳಮಳ ತಳಮಳ ತಳ, ಏನ್ ಹುಚ್ಚರಂಗ ಮಾಡ್ತಾವ್ರು ಯಪ್ಪ. ಇದು ಹಳ್ಳ್ಯಾನ ಹುಡುಗರಾದ್ರ ದೊಡ್ಡ ಊರಾಗ್ರಿ, ದೊಡ್ಡ ಊರಾನ ಹುಡುಗರು ಕಾಲೇಜ್ಗೆ ಹೋತಾರ್ರಿ. ಒಂದ್ ಹುಡುಗಿ ಹಿಂಗ ನಗನ ಪ್ರೀತಿ ತಿಳ್ಕೊಂಡ್ ಬಿಡ್ತಾವ. ಒಂದ್ ಹೋಟೆಲ್ನಾಗ ಹೋಗಿ ದೋಸೆ ತಿಂತಾವ್ರಿ, ಒಂದ್ ಸಿನಿಮಾ ನೋಡಿ ಬರ್ತಾವ. ಅವ್ರಪ್ಪ ಅದಕ್ ಬ್ಯಾರೆ ಕಡೆ ಲಗ್ನ ಮಾಡಿ ಕೊಟ್ಟು ಬಿಡ್ತಾವ. ಇವು ಹುಚ್ಚ ಹುಡುಗರು ಹೊರಕ್ ಅಂಗಿ ಹಾಕೊಂಡು ತಲಿಗಿಲಿ ಕೆಡಸ್ಕೊಂಡು ದಾಡಿ ಬಿಟ್ಕೊಂಡು ಕೈಯಾಗ ಒಂದು ಬಾಟ್ಲಿ ಹಿಡ್ಕೊತಾವ್ರಿ. ಬಾಟ್ಲಿ ಹಿಡ್ಕೊಂಡು ಸರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವ, ಅಲ್ಲೇನು ದೇವಿ ಕಾಣಿಸ್ತಾರಲಿ, ದೇವ್ ಕಣ ಕಾಣ್ತಿರಲಿ ಅಂತೀನಿ. ದಯಮಾಡಿ ನಾ ಯುವಕ ಯುವತಿಯರ ಮೇಲೆ ಸಿಟ್ಟಿಲ್ಲ. ಲವ್ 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 ಅಂತ ಹೋದ್ರ ಮುಂದೆ ಯವ್ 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 ಅಂತ ಬಾಯ್ ಬಾಯ್ ಹೊಡ್ಕೊಳಂಗ ಆತದ. ಸಿನಿಮಾ ನೋಡಿ ಸಿನಿಮಾದ ನಂಗ ಮಾಡಬ್ಯಾಡ್ರು ಯಪ್ಪ. ಸಿನಿಮಾ 3 ತಾಸ್ನ್ಯಾಗ ಮುಗೀತದ, ತಂಗಿದ್ಯಾರ ನಾಟಕ 4 ತಾಸ್ನ್ಯಾಗ ಮುಗೀತದ. ಜೀವನ ಹಂಗಲ್ಲ. ತಾಯಿ ತಂದಿಗಿಂತ ಜಗತ್ತಿನೊಳಗ ಯಾವುದೂ ಶ್ರೇಷ್ಠ ಇಲ್ಲ. ಅವ್ವ ಅಪ್ಪನ ಮನಸ್ಸ ನೋಯಿಸಬ್ಯಾಡ್ರಿ ಎನ್ನುವಂತ ಮಾತನ್ನ ಇನ್ನೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತಾ, ನೋಡ್ರಿ ನಮ್ಮೆಲ್ಲಾ ಹಿರಿಯರ್ ಕೂತಾರ ನೋಡ್ರಿ, 70-80 ವಯಸ್ಸಿನವರು ಮಸ್ತ್ ರೊಟ್ಟಿ ಮೊಸರ ಉಂಡ್ರೇನ, ಸಜ್ಜಿ ರೊಟ್ಟಿ ಹೋಳಿಗೆ ಉಂಡ್ರೇನ, BP ಇಲ್ಲ, ಶುಗರ್ ಇಲ್ಲ. ಈಗಿನ ಹುಚ್ಚ ಹುಡುಗರು ನೋಡ್ಬೇಕ್ರಿ, ಶೇಂಗಾ ತಿನ್ನಂಗಿಲ್ಲ, ಹಣ್ಣು ತಿನ್ನಂಗಿಲ್ಲ, ರೊಟ್ಟಿ ತಿನ್ನಂಗಿಲ್ಲ, ಬರೇ ಗುಟ್ಕ ಮಾವ ಥ ಥ ಉಗುಳ್ಕೋತ ಹೋತಾವ. ಅದಕ್ಕೆ ನಮ್ಮ ಡುಂಡಿ ರಾಜರು ಬರೀತಾರ, ಗುಟ್ಕ ಬ್ರಹ್ಮ, ತಾರ್ ವಿಷ್ಣು, ಮಾಣಿಕ್ ಚಂದ ಮಹೇಶ್ವರ, ಬ್ರ್ಯಾಂಡಿ ಸಾಕ್ಷಾತ್ ಪರದೈವ, ತಸ್ಮೈ ಶ್ರೀ ಏಡ್ಸಾಯ ನಮಃ. ತಿನ್ಬೇಡ್ರೋ ಯಪ್ಪ, ಕೈ ಮುಗಿತೀನೋ ತಮ್ಮಗೋಡ್ರೆ. ಈ ಡ್ರೈವರ್ಗಳೇ ಬರೇ ಗುಟ್ಕ ತಿಂತಾರ್ರಿ. ಏ ಗುಟ್ಕ ಯಾಕೆ ತಿಂತೀರೋ ತಮ್ಮ, ಶೇಂಗಾ ತಿನ್ನತ್ತೀನಿ, ಶೇಂಗಾ ನೀವ್ ತಿನ್ರಿ, ನಾವ್ಯಾಕೆ ತಿನ್ನೋದು ಅಂತಾರ ಅವ್ರು. ಗುಟ್ಕ ಮಾವ, ನಾ ಈಗ ಜೋಕ್ ತಮಾಷೆ ಹೇಳಕತ್ತಿಲ್ಲ. ನಮ್ಮ ಊರ, ನಮ್ಮ ಅಕ್ಕ ಸಿಂದಗಿ ಊರಾಗ ನಮ್ಮ ದೂರದ ಒಬ್ಬ ರಿಲೇಷನ್ ಏನ್ ಮಾಡ್ತಿದ್ದನ್ರಿ ಅವ, ಚಂದ ಊಟ ಇಲ್ಲ, ನಾಷ್ಟಾ ಇಲ್ಲ, ಬರೇ ಕುಡಿಯೋದು, ಗುಟ್ಕ ಹಾಕೋದು. ಗುಟ್ಕ ಹಾಕೊಂಡು ಬಂದು ಬಾಯಿ ತಕ್ಕೊಳಾರ್ದೆ ಹಂಗೆ ಮಕ್ಕೊಂಡು ಮಕ್ಕೊಂಡು ಮೊನ್ನೆ ಬಾಯಿ ತೆಗಿಲಾಕ್ ಬಂದಿಲ್ರಿ ಅವನಿಗೆ. ಬಾಯಿ ತೆಗಿಲಾಕ್, ಇದು ಕತಿಯಲ್ಲಿದು ಆಗಿದ್ದಿದ್ ಘಟನೆ. ಅವನಿಗೆ ಕರ್ಕೊಂಡು ಹೋಗಿ ವಿಜಾಪುರಕ್ಕ ಹಲ್ಲಿನ ಡಾಕ್ಟರ್ಗೆ ತೋರ್ಸಿದ್ರ, ಏನ್ ಅವಿವೇಕಿ ಇದೆ, ಹೋಗ್ ಕೂಳ ಗೀಳ ತಿಂದಿ ಇಲ್ಲ, ಊಟ ಮಾಡಿ ಇಲ್ಲಿ ಅಂತ ಹೇಳಿ ಒಟ್ಟು ಹಲ್ಲು ಕಿತ್ತಿ ಒಸಡಿ ಆಪರೇಷನ್ ಮಾಡ್ಯಾರ. ಅದಕ್ಕೆ ದಯಮಾಡಿ ನಮ್ಮ ಯುವಕರು, ರಾಜ್ಯವನ್ನ ಕಟ್ಟವ್ರು ನೀವು, ಭಾಷೆ ಉಳಿಸೋರು ನೀವು, ಇಂಥ ಕಾರ್ಯಕ್ರಮಕ್ಕೆ ಓಡಾಡೋರು ನೀವು, ದಯಮಾಡಿ ಏನೋ ತಿಂದು ಏನೋ ಉಗುಳಿ ಜೀವನ ಹಾಳು ಮಾಡ್ಕೋಬ್ಯಾಡ್ರು ಯಪ್ಪ. ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಟ ಅಭಿನವ ಭಾರ್ಗವ ಹಳ್ಳ ಹಳ್ಳ ವಿಷ್ಣುವರ್ಧನ್ ಅವರು ಯುವಕರಿಗಾಗಿ ಒಂದು ಹಾಡ ಹಾಡ್ತಾರೆ. ದುಡಿಯೋದಕ್ಕೆ ಮೈಯ ತುಂಬ ಶಕ್ತಿ ತುಂಬೈತೆ, ಅಡ್ಡ ದಾರಿ ಹಿಡಿಯೋ ತಪ್ಪು ಅಂತ ಗೊತ್ತೈತೆ, ಕಷ್ಟ ಒಂದೇ ಬರದು ಸುಖವು ಬರದೆ ಇರದು, ರಾತ್ರಿ ಮುಗಿದ ಮೇಲೆ ಹಗಲು ಬಂದೇ ಬರ್ತೈತೆ, ತುತ್ತು ಅನ್ನ ತಿನ್ನೋಕೆ 2 ರೊಟ್ಟಿ ಉಣ್ಣೋಕೆ 4 ಲೀಟರ್ ನೀರು ಬೇಕು ಒಂದೇ ದಿನಕ್ಕೆ.
ಹಣ್ಣು ಹಂಪಲು ತಿಂತಿರಬೇಕು ಹಾಯಾಗಿರಕ್ಕೆ ಹಾಯಾಗಿರಕ್ಕೆ. ಚಪ್ಪಾಳೆ ತಟ್ಟಪ್ಪ. ದಯಮಾಡಿ ಬಾಳೆಹಣ್ಣು ತಿನ್ರಿ, ಪೇರು ಹಣ್ಣು ತಿನ್ರಿ. ಹಣ್ಣು ತಿಂದು ಹಾಲು ಕುಡಿದು ಬೆಳೀರೋ ಯಪ್ಪ. ಅಲ್ಕೋ ಹಾಲು ಕುಡದೆ ಅದು ಕುಡದೆ ಹುಚ್ಚುತ್ತ ದುಶ್ಚಟಗಳಿಗೆ ಅಂಟ್ಕೊಂಡ್ರೆ ಜೀವನ ಹಾಳಾಗ್ತದ ಅನ್ನುವಂಥ ಮಾತನ್ನ ಒಬ್ಬ ತಾಯಿಯಾಗಿ ಒಬ್ಬ ಅಕ್ಕನಾಗಿ ನಿಮಗೊಂದು ಬುದ್ಧಿ ಮಾತು ಹೇಳ್ತೀನಿ ನಾನು. ಕೆಟ್ಟ ಚಟ ಕಲಿಬ್ಯಾಡ್ರಿ, ಚಂದ ಸಾಹಿತ್ಯ ಓದ್ರಿ. ನೋಡ್ರಿ ಇವರೆಲ್ಲ ಟೀಚರ್ಗಳು ಹೆಂಗ ಶಿಕ್ಷಕರಾಗ್ಯಾರ. ಅದಕ್ಕ ಆರೋಗ್ಯ ಕಾಪಾಡ್ಕೊಳ್ರಿ ಅನ್ನುವಂಥ ಮಾತುಗಳನ್ನ ಇನ್ನೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತಾ ಬರ್ರಿ. ಏನಪ್ಪಾ ಅಂತಂದ್ರ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಟ ವರನಟನ ಎರಡು ಕಣ್ಣು ಇಬ್ಬರು ಕುರುಡರಿಗೆ ಬೆಳಕಾದ್ರ ಅವರ ಮಗ ಬಂಗಾರದ ಮನುಷ್ಯ ಪುನೀತನ ಎರಡು ಕಣ್ಣ 4 ಕುರುಡರಿಗೆ ಕೊಟ್ರು. ಜೋರು ಚಪ್ಪಾಳೆ ತಟ್ರು ಯಪ್ಪ. ಎಂಥ ಪುನೀತ, ಹೆಸರಿಗಾಗಿ ಅಲ್ಲ, ಕೀರ್ತಿ ಸಲುವಾಗಿ ಅಲ್ಲ. ಎಷ್ಟೋ ಇಂಜಿನಿಯರ್ ಹುಡುಗರುಗಳಿಗೆ ಅವನಿಗೆ ಶಿಕ್ಷಣಕ್ಕಾಗಿ ದುಡ್ಡು ಕೊಡ್ತಿದ್ರು, ಗೋಶಾಲೆಯೊಳಗೆ ಕೊಡ್ತಿದ್ರು, ವೃದ್ಧಾಶ್ರಮ, ಅನಾಥಾಶ್ರಮ, ಕೋಟಿ ಕೋಟಿ ಹಣ ದಾನ ಮಾಡಿ ಯಾರಿಗೂ ಹೇಳಿದ್ದಿಲ್ಲ. ಪುನೀತ್ ಸತ್ತ ಮ್ಯಾಲ ಇದು ವಿಷಯ ಗೊತ್ತಾಯ್ತು. ಅಂತ ಅಪರೂಪದ ವ್ಯಕ್ತಿಗೆ ಪುನೀತ್ ರಾಜ್ಕುಮಾರ್ ಎರಡು ಕಣ್ರಿ. ಬೆಂಗಳೂರು ಆಸ್ಪತ್ರೆಯೊಳಗ 8 ಮಂದಿ ಕೂಡಿ 7 ಗಂಟೆಗಳ ಕಾಲ ಆಪರೇಷನ್ ಮಾಡಿ 2 ಕಣ್ಣ 4 ಕುರುಡರಿಗೆ ಕೊಟ್ರು. ದೊಡ್ಡ ಚಪ್ಪಾಳೆ ಬರ್ಲಿ. ಏನ್ ನಿಮ್ ಮುಂದ್ ನಿಂತಿ ನೋಡ್ರಿ, ನಾ 64 ವಯಸ್ಸಿನ ಹೆಣ್ಮಗಳು. ನಾ 5 ವರ್ಷ ಆಯ್ತು. ಏನ್ ಮಾಡೀನಿ ಅಂದ್ರ ಆ ಆಸ್ಪತ್ರೆಗೆ ದೇಹ ದಾನ ಮಾಡೀನಿ. Body donate. Body donate ಅಂದ್ರೆ ಏನು? ಸತ್ತ ಮ್ಯಾಲ ಊಟಕ್ಕೆ ಬಡಿಯಂಗಿಲ್ಲ, ಮುಗುನ್ಯಾಗ ಹಳ್ಳಿ ಹಾಕಂಗಿಲ್ಲ, ಮೈಯ ತಳಂಗಿಲ್ಲ. ಅಕಸ್ಮಾತ್ ಸತ್ಯ ಅಂತಂದ್ರ ಅಲ್ಲಿದೊಂದು ಫೋನ್ ಮಾಡಿ ಬಿಡ್ತಾರ, ಅವ್ರು ಬಂದು ಸೀದಾ ಹಣ ತಗೊಂಡು ಹೋಗ್ಬಿಡ್ತಾರ. ಒಳಗಿದ್ದ ಚಲೋ ಅವಯವಗಳನ್ನ ಬಳಸ್ತಾರ. ನೇತ್ರದಾನ ಮಾಡ್ರಿ, ರಕ್ತದಾನ ಮಾಡ್ರಿ, ಅದನ್ನ ಮಾಡೀನ್ರಿ ನಾ. ಅದಕ್ ಮೊನ್ನೆ ಬಿಜಾಪುರದಾಗ ಹೋಗಿ ಕಾರ್ಯಕ್ರಮ ಮಾಡಿದೆ. ಮೇಡಮರ, ನೀವು ಬಿಜಾಪುರದಾಗ ಸತ್ರ ಹೆಂಗ್ರಿ ಅಂದ ಒಬ್ಬವ. ಬಿಜಾಪುರದಾಗ ಸತ್ರ ಎಲ್ಲರೇ ಇರ್ಲಿ, ಎಲ್ಲಾ ಕಡೆ ದೇಹದಾನ ಆಸ್ಪತ್ರೆಗಳು ಇರ್ತಾವ. ನನ್ನ ಮಗಳು ನಮ್ಮ ಅಕ್ಕ ಇಬ್ರು ಸಹಿ ಮಾಡಿ ಕೊಟ್ರು, ಆ ದೇಹದಾನ ಮಾಡೀನಿ ಅನ್ನುವಂಥ ಮಾತನ್ನ ಹೇಳ್ತಾ ಬಹಳ ಜನ ಯುವಕರದಿರಿ, ರಕ್ತದಾನ ಮಾಡ್ರಿ. ರಕ್ತದಾನ ಮಾಡೋದರಿಂದ ಹಾರ್ಟ್ ಅಟ್ಯಾಕ್ ಆಗೋ ಸಂಭವ ಕಡಿಮೆ ಆಗ್ತದ, ಹೊಸ ರಕ್ತ ಬರ್ತದ, ಹೊಸ ಶಕ್ತಿ ಬರ್ತದ, BP ಬರಂಗಿಲ್ಲ, ಶುಗರ್ ಬರಂಗಿಲ್ಲ. ನಮ್ಮ ಬಸವಾನಂದ ಸ್ವಾಮೀಜಿ ವರ್ಷಕ್ಕೆ 2 ಸಲ ರಕ್ತದಾನ ಮಾಡಿ ಈಗ 59 ಸಲ ರಕ್ತದಾನ ಮಾಡ್ಯಾರ. ಒಂದು ದೊಡ್ಡ ಚಪ್ಪಾಳೆ ತಟ್ಟುವುದರ ಮೂಲಕ. ನಾ ಯಾಕೆ ಹೇಳಕತ್ತೀನಿ ಅಂತಂದ್ರ, ಯಾಕೆ ಹೇಳಕತ್ತೀನಿ ಹೇಳ್ರಿ. ಅವಾಗ ಒಂದ್ ಹಾಡಿತ್ರಿ ಅಕ್ಕೋರ, ಏನಿತ್ತು ಹಾಡ?
ನೀನಾರಿಗಾದೆಯೋ ಎಲೆ ಮಾನವ, ಹರಿ ಹರಿ ಗೋವು ನಾನು, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ ಅಂತ ಹಾಡಿತ್ತು. ಈಗ ಕಾಲಮಾನ ಚೇಂಜ್ ಆಗ್ಯದ. ವಯಸ್ಸಾದ ತಾಯಿ ತಂದೆಗಳಿಗೆ ಅಲ್ಲಿ ಮಣ್ಣು ಮಾಡಿ ನಮಗೆಲ್ಲ ಮಣ್ಣು ಮಾಡೋದು ಬೇಡ, ಸುಟ್ಟು ಹಾಕೋದು ಬೇಡ. ಸತ್ತ ಮೇಲೂ ಸಮಾಜ ಸೇವೆ ಅನ್ನುವಂತ ಪುಸ್ತಕ ಬರೆದವರು ಥಟ್ ಅಂತ ಹೇಳಿ ನಾ ಸೋಮೇಶ್ವರ ಬರ್ತಾರ ನೋಡ್ರಿ, ಅವ್ರು ಒಂದು ಪುಸ್ತಕ ಬರ್ದಾರ. ಅದಕ್ಕೆ ದಯಮಾಡಿ ನಾವೆಲ್ಲ ಒಂದಿಷ್ಟು ಸಮಾಜ ಸೇವೆಯನ್ನು ಮಾಡೋಣ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಬರ್ರಿ. ಬಹಳ ಜನ ನಮ್ಮ ಹೆಣ್ಮಕ್ಳದಿರಿ. ನಾ ಆಗಲೇ ಮೊದಲು ಮಾತಾಡಾಗ ಒಂದ್ ಹಾಡ ನೆನಪಾರ್ದೆ, ಒಂದ್ 8-10 ತಿಂಗಳ ಹಿಂದ ಒಂದ್ ಹಾಡು ಬತ್ರಿ. ಇದು ಹಾಡ ಭಜನಿ ಪದ, ಭಜನಿ ಪದ, ಕುಡುಕರ ಭಜನಿ ಪದ ರೀ. ಜೇವರ್ಗಿ ರಾಜಣ್ಣ ಅನ್ನುವಂಥ ಒಬ್ಬ ನಾಟಕಕಾರರು ಬರೀತಾರ. ಅವ್ರ ಮಗಳು ಸುಜಾತ ಗುಬ್ಬಿ ಕಾಮಿಡಿ ಕಿಲಾಡಿಯಲ್ಲಿ ಬಂದಾರ ನೋಡ್ರಿ. ಅವ್ರು ಯಾವ್ದೋ ಕಾರ್ಯಕ್ರಮದಾಗ ಬಂದಾರ. ಸುಜಾತ ಗುಬ್ಬಿ ಹಾಡ್ತಾರ. ಶಾಂತವಾಗಿ ಕೂತ್ಕೊಡ್ರಿ, 4 ನುಡಿ ಹಾಡೈತಿ, ಅಷ್ಟ್ ಹಾಡಕ್ ಟೈಮ್ ಇಲ್ಲ. ಸ್ಯಾಂಪಲ್ 2 ನುಡಿ ಹಾಡ್ತೀನಿ ಕೇಳ್ರಿ. ಹೆಂಗ ಬಾಳೆ ಮಾಡಲಿ ಯವ್ವ ಈ ಕುಡುಕ ಗಂಡನ ಕೂಡ, ಹೆಂಗ ಬಾಳೆ ಮಾಡಲಿ ಯವ್ವ, ದುಡಿಯಂದ್ರ ಬಡಿಯಾಕ ಬರ್ತಾನ, ದುಡಿಸಿ ರಣದ ಕೂಳು ತಿಂತಾನ, ಸಾಲ ಸಿಂದಿ ಕುಡಿತಾನ, ಹೆಂಗ ಬಾಳೆ ಮಾಡಲಿ ಯವ್ವ, ಹಗಲೆಲ್ಲ ಅಂತಾನ, ರಾತ್ರಿ ಕುಡುದು ನಾಯಿಯಂಗ ಬೊಗಳ್ತಾನ, ಕೊಂಡು ಮನಿಗಿ ಬರ್ತಾನ, ಹೆಂಗ ಬಾಳೆ ಹೆಂಗ ಬಾಳೆ ಹೆಂಗ ಬಾಳೆ ಮಾಡಲಿ ಯವ್ವ, ಗರಿ ಗರಿ ಇಸ್ತ್ರಿ ಬಟ್ಟಿ ಕೇಳ್ತಾನ, ಉತ್ರಿ ಬೈಕ ಹತ್ತಿ ಊರ ಸುತ್ತಾನ, ಸಾಲ ಮಾಡಿ ಸೆರೆ ಸಿಂದಿ ಕುಡಿತಾನ ಅಂತ ಒಂದು ಭಜನಿ ಪದ ಬರ್ತದ. ದಯಮಾಡಿ ಕುಡುದು ಇಸ್ಪೇಟ್ ಆಡಿ ಹೆಣ್ಮಕ್ಳ ಜೀವನ ಹಾಳು ಮಾಡ್ಬ್ಯಾಡ್ರು ಯಪ್ಪ. ಗಂಡು ಮಕ್ಳು ಪಟ್ನೆ ಸತ್ತು ಹೋಗ್ಬಿಡ್ತಾರ. 3-4 ಮಕ್ಳು ಕಟ್ಕೊಂಡು ಹೆಣ್ಮಕ್ಳು ಎಷ್ಟು ಕಷ್ಟ ಪಡ್ತಾರ, ಯಾರ್ದೋ ಮನ್ಯಾಗ ಕೆಲಸ ಮಾಡ್ತಾರ, ಬಟ್ಟಿ ಹೊಲಿತಾರ, ರೊಟ್ಟಿ ಮಾಡ್ತಾರ. ಅದಕ್ಕ ಜೀವನ ಅಂದ್ರ ಸುಮ್ಮಲ್ಲ. ಹೆಣ್ಮಕ್ಳಿಗೆ ದುಃಖ ಕೊಡಬೇಡ್ರಿ. ಏನಿಲ್ಲ ನಿಮ್ ಮುಂದ್ ನಿಂತೀನಲ್ರಿ ಅಕ್ಕೋರ, ಅಕ್ಕ ಇಲ್ಲಿ ನಿಮ್ ಮುಂದ್ ನಿಂತಿ ನಾನು. ನನಗ 30 ವರ್ಷದ ಹಿಂದ ನನ್ನ ಗಂಡ ಮತ್ತೊಂದ್ ಮದ್ವೆ ಮಾಡ್ಕೊಂಡ್ರಿ, 3 ಮಕ್ಕಳಾದ ಬಳಕ.
ಮೂರು ಮಕ್ಕಳಾದ ಬಳಿಕ ನನ್ನ ಗಂಡ ಮತ್ತೊಂದು ಮಾಡ್ಕೊಂಡ. ಈ ಕಡೆ ಕಾಲೇಜಿಂದ ಲೆಕ್ಚರರ್ ನೌಕರಿ ಹೋಯ್ತು, ನೌಕರಿ ಇಲ್ಲ, ಮೂರು ಮಕ್ಕಳು, ಗಂಡ ಮತ್ತೊಂದು ಮಾಡ್ಕೊಂಡ. ಅವಾಗ ನಾ ಏನರೇ ಎದಿ ಹೊಡ್ಕೊಂಡು ಸತ್ತಿದ್ಯಾ ಅಂದ್ರ ಉದಯ ಟಿವಿ ಹರಟೆಗೂ ಹೋಗ್ತಿರ್ಲಿಲ್ಲ, ಬಾಂಬೆ ಸೂರತ್ಗೂ ಹೋಗ್ತಿರ್ಲಿಲ್ಲ, ಅಬುದಾಬಿ ದುಬೈಗೂ ಹೋಗ್ತಿದ್ದಿಲ್ಲ. ಛಲದಿಂದ ಬಾಳ ದಿನ ಚಪ್ಪಾಳೆ ತಟ್ರಿ, ಛಲದಿಂದ ಬದುಕದೆ, ನನ್ನ ಬದುಕು ನಾ ಕಟ್ಕೋತೀನಿ, ನಾ ಬಡದಾಡ್ತೀನಿ ಅಂತ ಹೇಳಿ ಮೂರು ಮಕ್ಕಳನ್ನ ಕಟ್ಕೊಂಡು ಇಬ್ರು ಹೆಣ್ಮಕ್ಳು, ದೊಡ್ಡ ಮಗಳು MA ಕಲ್ತು ಇಂಗ್ಲಿಷ್ ಕ್ಲಾಸ್ ತೋತಾಳ, ಎರಡನೇ ಮಗಳು ಟಿವ್ಯಾಗ ಬರ್ತಾಳ್ರಿ ಸರ್, ಟಿವಿಯೊಳಗ ಚಂದನ ವಾಹಿನಿಯೊಳಗ ವಾರದ ಅತಿಥಿ ಕಾರ್ಯಕ್ರಮ ನಡೆಸಿಕೊಡ್ತಾಳ. ಇಬ್ರು ಹೆಣ್ಮಕ್ಳು ಶಾಣೆ ಆದ್ರು ಅದು ಅವ್ರ ಅಪ್ಪನ ಬಲ್ಲೆ ಹೋದ ಅದು ಮಗ ಅಟ್ಟು ಚಂದ ಕಲೀಲಿಲ್ಲವ ಅನ್ನೋ ಮಾತನ್ನ ಹೇಳ್ತಾ, ನಮ್ಮದೇ ಕಷ್ಟ ದೊಡ್ಡದ ತಿಳ್ಕೊಬೇಡ್ರಿ ಹೆಣ್ಮಕ್ಳು. ಎಂಥ ತಾರೆ ಉಮಾಶ್ರೀ MLA ಆದವಳು, ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಮುಖ್ಯಮಂತ್ರಿ ಆದವಳು. ಅವಳು ಬಹಳ ವರ್ಷದಿಂದ ಲಗ್ನ ಆಗಿ ಗಂಡ ಕೈ ಬಿಟ್ಟ, ಎರಡು ಮಕ್ಕಳನ್ನ ಕಟ್ಕೊಂಡು ಮನಿ ಬಿಟ್ಟು ಹೊರಗೆ ಬಂದು ಇಡ್ಲಿ ಮಾರಿ ಜೀವನ ಸಾಕ್ಷಿ ಸಾಕಷ್ಟು ನಾಟಕಗಳನ್ನ ಮಾಡಿ ಎಷ್ಟೋ ಸಿನಿಮಾಗಳಲ್ಲಿ ಮಾಡಿ ಪುಟ್ಟಕ್ಕನ ಮಕ್ಕಳು ಎಂಥ ಧಾರಾವಾಹಿ ಅದು. ಅವಳು ದಿಟ್ಟತನದ ಕತಿ ಇರ್ತದ. ನಮಗಿಂತ ಜೀವನದಾಗ ದುಃಖಿಗಳು ಬಾಳ ಇರ್ತಾರ. ಅತ್ತಿ ಬೈದ್ರ ಅಳುದು, ಗಂಡ ಬೈದ್ರ ಅಳುದು, ಅಳಬ್ಯಾಡ್ರಿ ಹೆಣ್ಮಕ್ಳು, ಹೇಡಿ ಹಂಗ ಸಾಯ್ಬ್ಯಾಡ್ರಿ, ಧೈರ್ಯದಿಂದ ಬದುಕುನು. ಮತ್ತ ಏನ್ ಮಾಡಿರಿ ಮೇಡಮ್ ಅಂತಂದ್ರ ಕಾರ್ಯಕ್ರಮಗಳನ್ನ ಮಾಡದೆ ಮತ್ತ ಗಂಡಕ್ ಸುಮ್ಬಿಟ್ಟಿಲ್ರ. ಮತ್ತ ಗಂಡ ಕಾಲೇಜ್ ಲೆಕ್ಚರರ್, ನಮ್ಮಪ್ಪ ಲಗ್ನ ಮಾಡಿ 2 ವರ್ಷ MA ಕಲಿಸಿ ಅವನಿಗೆ ನೌಕರಿ ಹಚ್ಕೊಟ್ಟ ಅವ. ಅದು ತಪ್ಪೇನಂದ್ರ ದಯಮಾಡಿ ಒತ್ತಾಯ ಮಾಡಿ ಲಗ್ನ ಮಾಡ್ಬ್ಯಾಡ್ರಿ. ಅಕ್ಕಿ ಕರಗದಾಳ ಚಂದಿಲ್ಲ ಅಂತ ಒಲ್ಲತ್ತಿದ್ದ. ನಾನು ಚಂದ ಹಾಡ್ಕೋ ತಿರ್ಗಾಡ್ತೀನಿ, ನನಗೆ ಯಾಕೋ ಯಪ್ಪ ಲಗ್ನ ಅಂದೆ. ಲಗ್ನ ಆದ ಬಳಿಕ ಇವೆಲ್ಲಾ ಕತಿ ಆಯ್ತು. ನಾ ಕಲಬುರ್ಗಿ ಕುಟುಂಬ ನ್ಯಾಯಾಲಯಕ್ಕೆ ಕೇಸ್ ಹಾಕಿ 24 ವರ್ಷ ಆಯ್ತು. 24 ವರ್ಷ ಆಯ್ತು. ಮೊದಲು 4,000 ಕೊಡ್ಬೇಕಂತಾಯ್ತು, ಆಮೇಲೆ 10,000 ಕೊಡ್ಬೇಕಂತಾಯ್ತು. ಈಗ ತಿಂಗಳ ನನಗೆ 20,000 ರೂಪಾಯಿ ಗಂಡನಿಂದ ಜೀವನಾಂಶ ಬರ್ತದ. ನಾ ಒಂಟಿಯಾಗಿದ್ರು ನಮ್ಮ ಅವ್ವ, ಅಕ್ಕ, ತಂಗಿ ನಿಮ್ಮಂತ ಅಭಿಮಾನಿಗಳು ಇದ್ದಾಗ ನನಗೇನೂ ದುಃಖ ಇಲ್ರಿ. ಅವ ಬಾಡ್ಯ ಲಗ್ನ ಮಾಡ್ಕೊಂಡಿದ್ದೆ ಚಲೋ ಆಯ್ತು. ಅಯೋಗ್ಯರ ಜೊತೆ, ಮೂರ್ಖರ ಜೊತೆ, ಸಂಶಯ ಪಡೋರ ಜೊತೆ ದಿನ ನರಕ ಅನುಭವಿಸೋದಕ್ಕಿಂತ ಮನಿ ಬಿಟ್ಟು ಹೊರಗೆ ಬಂದೆ ಎಲ್ಲಾ ಗಂಡ್ಮಕ್ಳ ಜೊತೆ ಕಾರ್ಯಕ್ರಮ ಕೊಡುವಂತ ನಮ್ಮ ತಮ್ಮಂದಿರು ಅಕ್ಕ ಅಕ್ಕ ಅದೆಷ್ಟು ಜೀವ ಮಾಡ್ತಾರ. ನಮ್ಮ ಹಾಸ್ಯಕ್ಕೆ ಸ್ಫೂರ್ತಿ ಅಭಿನವ ಬೀಚಿ ಪ್ರಾಣೇಶಗೆ ದೊಡ್ಡ ಚಪ್ಪಾಳೆ ತಟ್ಟು. ಇವತ್ತು ಪ್ರಾಣೇಶ ಬಂದ್ರ ಇದ್ರ 10 ಪಟ್ಟು ಜನ ಬರ್ತಿದ್ರು. ಏನ್ ಮಾತ, ಅವ್ರ ಮಾತು ಕೇಳಿ ನಾವ್ ಇಲ್ಲಿ ಹಾಸ್ಯಕ್ಕೆ ಬಂದೆ. ಒಂದು ಕನಸು ಈಡೇರ್ದಿದ್ರ ಮತ್ತೊಂದು ಕನಸು ಕಾಣ್ರಿ. ಗಂಡನಿಂದ ದ್ರೋಹ ಆದಾಗ ಅಳ್ಳಾಕ್ ಹೋಗ್ಬ್ಯಾಡ್ರಿ, ಧೈರ್ಯದಿಂದ ಬದುಕ್ರಿ. ದಯಮಾಡಿ ಕಡಿ ಮಾತು ಹೇಳ್ತೀನಿ, ಅತ್ತಿ ಸೊಸಿ ಜಗಳಾಡಬ್ಯಾಡ್ರಿ ಯವ್ವ.
ಅತ್ತಿ ಕಂಡ್ರ ಸೊಸಿ, ಸೊಸಿ ಕಂಡ್ರ ಅತ್ತಿ, ಜಗಳಾಡಬ್ಯಾಡ್ರಿ. ಯಾಕ ನಮ್ಮ ಮಕ್ಕಳು ಬ್ಯಾರೆ ಮನಿಗ್ ಹೋಗಿರ್ತಾರ, ಬ್ಯಾರೆ ಮನಿ ಹೆಣ್ಮಕ್ಳು ನಮ್ಮ ಮನಿಗ್ ಬಂದಿರ್ತಾರ. ನೋಡ್ರಿ, ನೀವು ಬಾಳ ವಿಚಾರ ಮಾಡಿ ನೋಡ್ರಿ. ನಾವು 70 80 100 ವರ್ಷ ಇರಲ್ಲ, ಅವರು ಇರುದಿಲ್ಲ. ಅತ್ತಿಗೆ ವಯಸ್ಸಾಗಿರ್ತದ, ಅವ್ರಿಗೆ ಪ್ರೀತಿ ಮಾಡ್ರಿ. ಅವ್ವ ಅವ್ವನ ಸಮ ಆಗುದಿಲ್ಲ, ಅವ್ವ ನಂಗ ತಿಳ್ಕೋರಿ. ಹೆಂಗೂ ನಾಷ್ಟ ಮಾಡ್ತಿರ್ತೀರಿ. ಅತ್ತಿ ಈ ಬರುವ ಆಯ್ತಾರ ಸಂಡೇ ಇಡ್ಲಿ ಮಾಡ್ಲೇನ್ರಿ, ಪುರಿ ಮಾಡ್ಲೇನ್ರಿ ಅಂತ ಕೇಳ್ರಿ. ಐ ನನ್ನ ಸೊಸಿ ನನ್ನ ಮ್ಯಾಲ ಜೀವದಾಳ ಅಂತೇಳಿ ನಿಮ್ಮ ಅತ್ತಿ ಕುತ್ತಲ್ಲೇ ಕೊತ್ತಂಬರಿ ಸೋಸ್ ಕೊಡ್ತಾಳ, ಬೆಳ್ಳುಳ್ಳಿ ಸುಲಿದು ಕೊಡ್ತಾಳ, ಹೆಲ್ಪ್ ಮಾಡ್ತಾಳ. ದಯಮಾಡಿ ಅತ್ತಿ ಸೊಸಿ ಜಗಳಾಡಬ್ಯಾಡ್ರಿ ಅನ್ನುವಂಥ ಮಾತನ್ನ ಹೇಳ್ತಾ ಒಂದೆರಡು ಜೋಕ್ ಹೇಳ್ತೀನ್ರಿ ಈಗ. ಆ ಎರಡು ಜೋಕ್ ನೀವು ಕೇಳಿದ್ರು ಕೇಳಿರ್ಬೋದು, ಇನ್ನೊಮ್ಮೆ ನಗರಿ. ಏನದು ಜೋಕ್? ನಾ ಇಲ್ಲಿ ಜೋಕ್ ಹೇಳಾಕ ಮಾತ್ರ ಈ ಶಬ್ದ ಬಳಸ್ತೀನಿ, ಉಳ್ಕಿದ ಟೈಮ್ನಾಗ ಬಳಸಂಗಿಲ್ರಿ. ಏನಪ್ಪಾ ಅಂದ್ರ, ಹಿಂಗೆ ಒಬ್ಬಕ್ಕಿ ವಿಜಾಪುರದಾರಕ್ಕೆ ಒಬ್ಬಕ್ಕಿ, ಬ್ಯಾರೆ ದೇಶದಕ್ಕಿ ಒಬ್ಬಕ್ಕಿ ತಿರ್ಗಾಡಿ ಪಂಡ್ರಪುರಕ್ಕೆ ಹೋದ್ರಿ. ಪಂಢರಪುರ ನೋಡಿ, ಪಂಢರಪುರ ತಿರ್ಗಾಡಿ ನೋಡಿ ಬಂದ್ರು. ಆಕಿಗೆ ಕನ್ನಡ ತಿಳಿಯಲ್ಲ, ಬೇರೆ ದೇಶದಕ್ಕಿ. ಈಕಿ ವಿಜಾಪುರದಕ್ಕಿ ಕೇಳಿದ್ಲು, ಹೆಂಗದವ ನಮ್ ಪಂಢರಪುರ, ಹೆಂಗದ ನಮ್ಮ ವಿಠೋಬ ಹೆಂಗದಾನ ಅಂದ್ ಕೂಡ್ಲೆ ಅಕ್ಕಿ ವಾವ್ ವಂಡರ್ಫುಲ್ ಅಂದ್ಲಕ್ಕಿ. ವಾವ್ ವಂಡರ್ಫುಲ್ ಅನ್ನ, ವಂಡರ್ಫುಲ್ ಅಲ್ಲ ರಂಡಿ ಪಂಢರಪುರ ಅದ. ವಾವ್ ವಂಡರ್ಫುಲ್ ಅನ್ನ, ವಂಡರ್ಫುಲ್ ಅಲ್ಲ ರಂಡಿ ಪಂಢರಪುರ ಅದ ಅಂದ್ಲಕ್ಕಿ. ಈ ಬೆಂಗಳೂರಿಂದ ಟ್ರೈನ್ ಬತ್ರಿ, ಗೋಲ್ ಗುಂಬಜ್ ಎಕ್ಸ್ಪ್ರೆಸ್. ಅದು ಟ್ರೈನ್ ಬತ್ತು ಹಿಂಗ್ ಹೋಗೋಣ ತುಮಕೂರ್ ಬತ್ರಿ. ಈ ಕಡೆ ಮೂರ್ ಮಂದಿ ಆಂಧ್ರದವ್ರು ಕೂತಾರ, ಆಂಧ್ರದವ್ರು ಈ ಕಡೆ ಕೂತಾರ, ಉತ್ತರ ಕರ್ನಾಟಕ ಮಂದಿ ಎದರ ಬದರ. ಇವು ಆಂಧ್ರದವ್ರಿಗೆ ಕನ್ನಡ ಬರಲ್ಲ, ಈ ಉತ್ತರ ಕರ್ನಾಟಕದವ್ರಿಗೆ ತೆಲುಗು ಬರಲ್ಲ. ಅವ್ರು ಬಂದ್ ಕೂಡನ ಕುಂಡಿರ್ಬೇಕಿಲ್ರಿ. ಹಿಂಗ್ ಬಂದ್ ಕೂಡ ಊರ್ ಬತ್ತು, ಏ ಊರಂಡಿ ಅಂದ್ರು ಒಬ್ಬಕ್ಕಿ. ಏ ಊರಂಡಿ ಅಂದ್ಲು. ಏ ಊರಂಡಿ ಅಂದ್ರೆ ಇದು ಯಾವ ಊರ ಅಂದಂಗ. ಈಕಿಗೆ ಪಾಪ ವಿಜಾಪುರದಕ್ಕಿಗೆ ಯಾಕ ನಿಂತೇನ ಉಂಡಿನ ಯಾಕೆ ತಿಂದಿನ ನನಗೆ ಯಾಕ ನೋಡ್ತೇನ ಅಂದ್ಲಕ್ಕಿ. ಹಿಂಗ್ ಬತ್ತು ಹರಿಹರ್ ಬತ್ರಿ. ಆ ಕಡೆ ಬಾಜು ಅಕ್ಕಿ ಸುಟ್ಕೊಂಡಿರ್ಬೇಕಿಲ್ಲ. ಈ ಊರಂಡಿ ಆ ದನಿ ಮಾಡಿ ಯಾವ ರಂಡಿ ಅತ್ತಿಯ? ಸರ್ ನಾನು ಗಂಡ ಕರಿತೀನಿ ದಮ್ಮ, ನಿನ್ ಹೆಸರು ತಗದಿಲ್ಲ, ನಿಂತೇನು ಕಳುವು ಮಾಡೀನಿ, ನೀನ್ ತಿಂದಿಲ್ಲ ಯಾವ ಬೈಲಕತ್ಲಕ್ಕಿ. ಕಡೆಗೆ ಹುಬ್ಬಳ್ಳಿ ಬತ್ರಿ. ಅವ್ ಕೇಳಿ ಕೇಳಿ ಸಾಕಾಯ್ತು, ಏನು ಹೇಳಲಾಗ್ಯಾವ ಅಂತ ಹೇಳಿ ಕಟ್ಟ ಕಡಿಗಿ ಏನೇನೋ ತೆಲಗದಾಗ ಕೇಳಿ ಏ ಊರ್ ರಂಡಿ ಅಂದ್ಲು. ನೋಡ ಬರಾಗ ಏನ್ ನೋಡಾಕತ್ತೀನಿ ಅವಾಗ ಹಿಡ್ಕೊಂಡು ರಂಡಿ ರಂಡಿ ಅಂತ ಸೊಕ್ಕಿ ಬಂದಿ ನನ್ನ ಗಂಡ್ರಿಲಕ್ಕಾಗಿ ನಾ ಯಾಕೆ ರಂಡಿ ಆತೀನಿ? ನೀನು ಸಿಟ್ಟಿಗೆ ಅಂತ ಬೈದು ನೋಡು, ಅವಾಗಿನಿಂದ ಗಂಟು ಬಿದ್ದಿ. ಇಲ್ಲಿ ಕುತ್ತಾಳ ಇಕ್ಕಿ ಅದಾಳ ಬೆಳಗಾವ್ ರಂಡಿ, ಇಲ್ಲಿ ಲಾಸ್ಟ್ ಕುತ್ತಾಳ ಅಕ್ಕಿ ಅದಾಳ ದಾವಣಗೆರೆ ರಂಡಿ, ಹಾ ಅದಿನಲ್ಲ ವಿಜಾಪುರ ರಂಡಿ ಅಂತ ಬಿಟ್ಲತ್ತಕ್ಕಿ.
ಇದು ನಾ ನಿಮ್ಗೆ ಮುಂದೆ ಆಣಿ ಮಾಡಿ ಹೇಳ್ತೀನಿ, ಪ್ರಮಾಣ ಮಾಡಿ ಹೇಳ್ತೀನಿ, ನನ್ನ ಮಕ್ಕಳಿಗೆ ಒಂದೂ ದಿನ ಬೈದಿಲ್ಲ, ಒಂದು ದಿನ ಅಂದಿಲ್ಲ, ನಮ್ಮವ್ವ ಇಂಥದ್ ಕಲಿಸಿಲ್ಲ. ಅದಕ್ಕೆ ಸುಮ್ಮ ತಮಾಷೆಗಾಗಿ ನಗೋದಕ್ಕಂತೇಳಿ ಇಂಥ ಜೋಕ್ ಹೇಳ್ದೆ. ಅದಕ್ಕ ಹಿಂಗ ನಕ್ಕೋತಿರ್ಬೇಕು, ಏನರೇ ಆಗಲಿ ಏನರೇ ಬಿಡ್ಲಿ, ಎಲ್ಲಾರ್ಗಿ ಜೀವನದಾಗ ಕಷ್ಟಗಳೇ ಬರೋದು, ಹೌದಿಲ್ರಿ? ಪೂರಾ ಸುಖದಿಂದ ಯಾರು ಇರುದಿಲ್ಲ. ನೀವು ಗಂಡ ಬಂಗಾರ ತರ್ಲಿಲ್ಲ ಜಗಳ ಆಡಬ್ಯಾಡ್ರಿ ಯವ್ವ. ನನ್ನ ಗಂಡ ಬಂಗಾರ ತರ್ಲಿಲ್ಲ, ಹಿಂಗೆ ಒಬ್ಬ ಕೇಳ್ತಿ ಏನ್ ಮಾಡದಿಡ್ರಿ. ಲಗ್ನ ಆಗಿ 6 ವರ್ಷ ಆಯ್ತು, ಅವ ಗಂಡ ದಸರಾಕ್ ಬಂಗಾರ ತೋತೀನಿ, ದಸರಾಕ್ ತಾಳಿ ಮಾಡಿಸ್ತೀನಿ, ದಸರಾಕ್ ಬಂಗಾರ ಹೇಳಿ 7 ವರ್ಷ ಆಯ್ತು, ಏನು ಮಾಡಿಸ್ಲಿಲ್ರಿ. ಅಕ್ಕಿ ಅಂದ್ಲು, ಗಂಡತ್ ಗಂಡಿವ ಗಂಡ ನೀನು ಒಂದ್ ರೇಷ್ಮೆ ಸೀರೆ ತಂದಿಲ್ಲ, ಒಂದು ತಾಳಿ ತಂದಿಲ್ಲ, ನಡೆ ನಿನಗ್ ರೊಟ್ಟಿ ಇಲ್ಲ, ಪಲ್ಯ ಇಲ್ಲ, ಏನು ಮಾಡೋದಿಲ್ಲ ನಡೆ ಅಂತ ಶಟ್ಕೊಂಡ್ಬಿಟ್ರಿ ಅಕ್ಕಿ. ಶಟ್ಕೊಂಡ್ಬಿಟ್ಲು. ಅವ ಗಂಡ ಭಾರಿ ಕೆಟ್ಟ ಅನಸ್ತಾವನಿಗೆ, ಏನ್ ಮಾಡ್ಬೇಕಿನ್ನ ಅಂತ ಹೇಳೋದು. ನಾಷ್ಟಾ ಇಲ್ಲ, ರೊಟ್ಟಿಲ್ಲ, ಏನು ಮಾಡ್ಲಾರ್ದೆ ಮೋತಿ ಕುಂಬಳಕಾಯಿ ಹಂಗ್ ಮಾಡ್ಕೊಂಡು ಸುಮ್ ಕೂತ್ ಬಿಟ್ಟಿಡ್ರಿ. ಅವ ಗಂಡ ಹೊರಗ್ ಹೋದ, ಗೆಳೆಯ ಕೇಳ್ದ, ಯಾಕಲೆ ಹಿಂಗೆ ಕೈದೆಲೆ ಅಂದ. ಏನ್ ಮಾಡ್ಲು, ನಾನು ಹೆಂಡ್ತಿ ಚಟ್ಕೊಂಡಾಳ, ಬಂಗಾರ ತಂದಿಲ್ಲ, ತಾಳಿ ಮಾಡ್ಸಿಲ್ಲ ಅಂತ ಹೇಳಿ ಏನ್ ಮಾಡ್ಲಿ ಅಂತ ಅವ ಗೆಳೆಯ ಏನಂದ, ಹುಚ್ಚ ನೀ ಬಂಗಾರ ತರ್ಲಿಕಟ್ಟೆ ಆಯ್ತು, ಹೆಂಡ್ತಿಗ್ ಹೊಗಳಬೇಕಲ್ಲೇ, ಸೀರೆ ಉಟ್ಕೊಂಡ್ ಎಷ್ಟ್ ಚಂದ ಕಾಣ್ತಿ, ಜಯಂತಿ ಹಂಗ ಭಾರತಿ ಹಂಗ ಹೇಮಾಮಾಲಿನಿ ಹಂಗ ಚಂದ ಕಾಣ್ತಿರ್ಬೇಕು, ಹೊಗಳಬೇಕಲ್ಲೇ ಅಂದ. ಹೌದಾ ಅಂತ, ಹೌದು ಅಂತ. ಅವ ಗೆಳೆಯ ಹೇಳ್ದ, ಏನ್ ಹೇಳ್ದ, ಕೇಳದೆ ದೇವಿ ವರವ ಕೊಡಳು, ಹೊಗಳದೆ ನಾರಿ ಮನವ ಕೊಡಳು, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ಈ ಹಾಡ ಹಾಡಿ ಕಳ್ಸುದಿನ್ರಿ. ಅವ ಮನಿಗ್ ಬಂದ, ಮನಿಗ್ ಬರಟ್ಟಿಗೆ ಸಿಟ್ಟಿಗೆದ್ದು ಅಕ್ಕಿ ಏನ್ ಮಾಡದಳ್ರಿ, ಊಟಕ್ ಕೂತ ಇವ ಒಂದು ಹೋಳ್ಗಿ ಹಾಲ ತುಪ್ಪ ತಂದು ಅವನ ಮುಂದೆ ಇಟ್ಟಳ್ರಿ. ಅವ ಅಂದ, ಅಡಿಗೆ ಮಾಡಿದ್ರ ಹೊಗಳಬೇಕು, ಸೀರೆ ಉಟ್ಕೊಂಡ್ರ ಹೊಗಳಬೇಕು, ನೆನಪಾಯ್ತು ಗೆಳೆಯ ಹೇಳಿತು. ಈಗ ಒಂದ್ ತುತ್ತು ಹೋಳ್ಗಿ ತಿಂದನ್ರಿ, ಏನ್ ಹೋಳ್ಗಿ ಮಾಡಿ ನಿಂದೇನು ಕೈ ರಸಗಯ್ಯ ಹೋಳಿಗೆ ಇದು ಧಾರವಾಡ ಪೇಡೆ ಆಗ್ಯದ ನೋಡು, ಬೆಳಗಾವ್ ಕುಂದ ಆಗ್ಯದ ನೋಡು, ಏನ್ ಚಂದ ಹೋಳ್ಗಿ ಮಾಡಿ ಅಂತ ಗಂಡ. ಅಕ್ಕಿ ಅಡ್ಗಿ ಮನೆ ಅಂದ ಬೀಚ್ ಚರ್ಗಿ ಹೋಗುದು ಟಪ್ಪತ್ತು ಬಡಿತ್ರಿ. ಯಾಕ ಅಂದಳು, ಏನ್ ಮತ್ತೇನೆ ಯಾಕ, 8 ವರ್ಷ ಆಯ್ತು ನಾನಾ ತರದ ನಾಷ್ಟ ಮಾಡ್ತೀನಿ, ಹುಗ್ಗಿ ಮಾಡಿ ದೋಸೆ ಮಾಡಿ, ಒಂದ್ ದಿನ ಬಾಯಿ ತೆಗೆದು ಹೊಗಳಿಲ್ಲ. ಆ ಹಿಂದಿನ ಮನಿ ಶಾಂತವ ಹೋಳ್ಗಿ ಕೊಟ್ಟಾಳ, ಅವನಿಗೇನ್ ಗೊತ್ತ್ರಿ ಪಾಪ, ಯಾರೋ ಹೋಳ್ಗಿ ಕೊಟ್ಟಾರಂತ. ಅದಕ್ಕ ಬಂಗಾರ ಇದ್ರ ತಗೊಳ್ರಿ, ನಾ ಏನ್ ನಿಮ್ ಮುಂದೆ ನಿಂತೀನಲ್ಲ ಇವೆಲ್ಲ ಹಾಕೊಂಡಿದ್ದು ಆಣಿ ಮಾಡಿ ಹೇಳ್ತೀನಿ, ಇದೇನು ಬಂಗಾರ ಅಲ್ಲ. ದೇವ್ ನಂಗ ಆ ಊರು ಈ ಊರು ತಿರ್ಗಾಡ್ತೀನಿ, ಇವ್ ಹಾಕೊಂಡ್ ಬರ್ತೀನಿ, ಯಾವ್ರ ಕಳ್ಳ ಹಿಂಗ್ ಎತ್ಕೊಂಡ್ ಹೋಗಪ್ಪ ಅಂತ ಕೊಟ್ಟು ಬಿಡ್ತೀನಿ. ಇವ್ ಬಳಿನೂ ಬಂಗಾರಲ್ಲ, ಕಿವ್ಯಾನು ಬಂಗಾರಲ್ಲ, ಸುಮ್ಮ ಒಂದು ದನಿ ಒಂದು ಚಂದದ ಹಾಡ್ಕೋತ ಮಾತಾಡ್ಕೋತ ಹೋಗ್ತೀನಿ. ಅದಕ್ಕೆ ಬಂಗಾರವೇ ಜೀವನ ಅಲ್ಲ, ಬಂಗಾರಕ್ಕಾಗಿ ಕಾಡಬ್ಯಾಡ್ರಿ. ಅದಕ್ಕ ಮನ್ಯಾಗ ಚಂದ ನಕ್ಕೋತ ಒಂದ್ ಒಬ್ಬ ಹೆಂಡ್ತಿದ್ಲ ಅಂದ್ರ ಎಷ್ಟ್ ಚಂದ ಬರೀತಾರ ನೋಡ್ರಿ ಹರಿಹರ ಭಿಕ್ಷಾವರ್ತಿ ಮಠ. ಚನ್ನಿ ನೀ ನಕ್ಕಿ ಅಂದ್ರ ಒಂದ ಬಟ್ಟದ ಮ್ಯಾಲ ಬೆಟ್ಟ ಎತ್ತು ಬಲ ಬರ್ತೈತಿ, ಅದ ನೀ ಹತ್ತಿ ಅಂದ್ರ ಒಂದ ಬೆರಳ ಬೆಟ್ಟದಷ್ಟು ಭಾರ ಆಗ್ತೈತಿ ಅಂತಾರ. ಮತ್ ಹೇಳಿದ್ನಲ್ರಿ, ನನ್ನ ಗಂಡ ಮತ್ತೊಂದ್ ಮದ್ವಿ ಮಾಡ್ಕೊಂಡ, 3 ಮಕ್ಳು ಹುಟ್ಟುದು ರೀ ಅಕ್ಕೋರ, ಒಬ್ರಕಿತ ಒಬ್ರು ಅಗದಿ ಬೆಳ್ಳಗ ಚಂದ. ಅವ್ರಪ್ಪ ನಂಗ ಸ್ಮಾರ್ಟ್ ಅದಾರ, ಚಪ್ಪಾಳೆ ತಟ್, ಅಗದಿ ಬೆಳ್ಳಗ ಎತ್ತರ ಸ್ಮಾರ್ಟ್ ಅದಾರ. ಚಂದನವಾಹಿನಿಯಲ್ಲಿ ಮಗಳು ಬರ್ತಾರ ನೋಡ್ರಿ. ಯಾಕೆ ಈ ವಿಷಯ ಹೇಳ್ಕತ್ತೀನಿ ಅಂದ್ರೆ, ನಾ ಬಿಜಾಪುರದಾಗಿದ್ದಾಗ ಅವ್ರಿಗೆ ಸಾಲಿಗೆ ಹಚ್ಚಿದ್ದೆ, 7ಕ್ಕೆ ಹೋಗಿ ಬಿಟ್ಟು ಬರೋದು, 12ಕ್ಕೆ ಕರ್ಕೊಂಡ್ ಬರೋದು ಮಾಡ್ತಿದ್ದೆ. ಅವ್ರ ಅಕ್ಕೋರ ಇಲ್ಲಿ ಬರ್ರಿ ಅಂದ್ರು, ಪಾದೆ ಏನನ ಇವ್ರಿಗೆ ನಾಳೆ ಇವ್ರ ಮಮ್ಮಿಗೆ ಬಾತ್ ಹೇಳ್ರಿ ಅಂದ್ರು. ಏ ಅವ್ವ ದಿನ ಬಿಟ್ಟು ಹೋಗಕ್ಕಿ ಕರ್ಕೊಂಡ್ ಹೋಗಕ್ಕಿ, ನಾನೇ ಇವ್ರ ಮಮ್ಮಿ ಡುಮ್ಮಿ ಅಂದೇರಿ. ಅವ್ವ ನೀವರೇ ಕಪ್ಪ ಸಾಧಾರಣ ಇದಿರಿ, ಮಕ್ಕಳು ಬೆಳಗ್ಗೆ ಎಷ್ಟು ಸ್ಮಾರ್ಟ್ ಅದಾರಲ್ರಿ, ಅವ್ರಪ್ಪ ನಂಗೆ ಬೆಳ್ಳಗದಾರವ ತಂದೆ. ಹಿಂಗ ನಾ ಕಪ್ಪ ಇದ್ರು ಮಕ್ಕಳು ಚಂದ ಅದಾರ, ಅವ್ರ ಬಣ್ಣ ಅವ್ರಿಗೆ, ಅವ್ರ ರೂಪ ಅವ್ರಿಗೆ, ಇನ್ನೊಬ್ಬರ ಜೊತೆ ಹೋಲಿಸ್ಕೊಳ್ಳೋದು ಬೇಡ ಅನ್ನುವಂತ ಮಾತನ್ನ ಹೇಳ್ತಾ ಈ ಒಂದು ವಿಶೇಷವಾದ ದಸರಾ ಹಬ್ಬದ ಕಾರ್ಯಕ್ರಮಕ್ಕ, ದೀಪೋತ್ಸವಕ್ಕ ಪ್ರತಿಯೊಬ್ಬ ಮಹಿಳೆಯರು 5 ರೂಪಾಯಿ ಕೊಡ್ಬೇಕಂತ ಬಹಳ ಏನಲ್ಲ, 5-5 ರೂಪಾಯಿ ಕೊಡ್ರಿ. ನೀವೆಲ್ಲ ಚಂದ ದಸರಾ ಹಬ್ಬ ಮಾಡ್ರಿ. ಹೆಣ್ಮಕ್ಳಿಲ್ಲಾರ್ದೆ ಜೀವನ ಇಲ್ಲ. ಹೆಣ್ಣು ಗಂಡು ಜೀವನದ ರಥಕ್ಕ 2 ಗಾಲಿಗಳಿದ್ದಂಗ, ದೇಹಕ್ಕೆ 2 ಕಣ್ಣುಗಳಿದ್ದಂಗ, ಯಾರು ಹೆಚ್ಚಲ್ಲ ಯಾರು ಕೀಳಲ್ಲ. ಇಬ್ರು ದಾಂಪತ್ಯ ಗಂಡ ಹೆಂಡತಿ ಪ್ರೀತಿಯಿಂದ ಬಾಳುವಂತಾಗಲಿ ಅಂತ ಹಾರೈಸ್ತಾ, ನನ್ನನ್ನ ದೂರದ ಬೆಂಗಳೂರಿನಿಂದ ಕಲಬುರಗಿಗೆ ಬಂದು ಕಾರ್ಯಕ್ರಮಕ್ಕೆ ಕರೆಸಿ ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೂ ಲಕ್ಷ್ಮೀ ಪುತ್ರ 17ನೇ ತಾರೀಕಿಗೆ ಮುತ್ತೈತನದ ಊಟ ಆದಂತ ಅಲ್ಲಿ ಬಂದು ಮಸ್ತ್ ಊಟ ಮಾಡಿಬಿಡ್ರಿ, ಚಂದ ಪ್ರಸಾದ ಸ್ವೀಕರಿಸ್ರಿ. ಮತ್ತೇನ್ರಿ, 10ನೇ ತಾರೀಕಿಗೆ ದೀಪೋತ್ಸವ. ಪ್ರತಿಯೊಬ್ಬರು ಸಣ್ಣ ಸೇವೆ ಬರೀ 5 ರೂಪಾಯಿ ಅಲ್ಲಿ ಕೊಟ್ಟು ದೀಪೋತ್ಸವ ಕಾರ್ಯಕ್ರಮ ಯಶಸ್ವಿ ಮಾಡ್ರಿ. ಎಲ್ಲ ಕರೆಸಿದಂಥ ಶಾಂತ ರೀತಿಯಿಂದ ಕೂತಂತ ನಿಮಗೆಲ್ಲ ಶರಣು ಶರಣಾರ್ಥಿಗಳು, ಎಲ್ಲರಿಗೂ ಶುಭಾಶಯಗಳು. ನಮ್ಮ ಕಾರ್ಯಕ್ರಮ ಮುಗಿಸ್ತೀವಿ. ನಮಸ್ಕಾರ.